ಇನ್ನು ಮಂಡ್ಯದ ಸ್ಪರ್ಧೆ ದೇವರ ಇಚ್ಛೆ ಅಂತ ಹೇಳಿದ್ರಲ್ಲ HD Kumaraswamy, ಆ ಹೇಳಿಕೆಗೂ ಕೂಡ ವ್ಯಂಗ್ಯವಾಡಿದ್ದಾರೆ. ಮಗನನ್ನ ನಿಲ್ಲಿಸುವಾಗ ಯಾರ ಇಚ್ಛೆ ಇತ್ತು, ಆಗ ಯಾರಿದ್ರು? ಸಿಎಂ ಆಗಿದ್ದಾಗಲೇ ಅವರ ಮಗ ಅಲ್ಲಿ ಸೋತಿದ್ದಾನೆ. ಈ ಬಾರಿ ಜೆಡಿಎಸ್ನವರು 3ಕ್ಕೆ 3ರಲ್ಲೂ ಕೂಡ 3 ಕ್ಷೇತ್ರಗಳಲ್ಲಿ ಸೋಲನ್ನ ಕಾಣ್ತಾರೆ. ಕಳೆದ ಬಾರಿ ಮೈಸೂರಿನಲ್ಲಿ ಜೆಡಿಎಸ್ ಕಾಂಗ್ರೆಸ್ಗೆ ಹಾಕಿದ್ದು ಯಾವ ಚೂರಿ? ಮೈತ್ರಿ ಧರ್ಮ ಅಂದ್ರೆ ಎಲ್ಲಾ ಕ್ಷೇತ್ರಕ್ಕೂ ಒಂದೇ ಅಲ್ವಾ ಅಂತ ಸಿಎಂ siddaramaiah ಪ್ರಶ್ನೆ ಮಾಡಿದ್ದಾರೆ. HD Kumaraswamy ಅವರ ಮಂಡ್ಯದ ಸ್ಪರ್ಧೆ ದೇವರ ಇಚ್ಛೆ ಅನ್ನುವಂತ ಹೇಳಿಕೆಗೆ ವ್ಯಂಗ್ಯವಾಡಿದ್ದಾರೆ.
ಮಗನ್ ನಿಲ್ಸಿದ್ದಪ್ಪ, ಆಗ ಯಾವ ಇಚ್ಛೆ ಐತೆ? ಹೋದ್ ಸಾರಿ ಕುಮಾರಸ್ವಾಮಿ ಅವರು ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ. ಆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅವ್ರ ಮಗನ್ ನಿಲ್ಲಿಸಿ ಮಂಡ್ಯದಲ್ಲಿ ಸೋತು. ಈಗ ವಿರೋಧ ಪಕ್ಷದಲ್ಲಿ ಇಟ್ಕೊಂಡು ಅವನೇ ಇಟ್ಕೊಂಡ್ರೆ ಗೆದ್ಬಿಡ್ತಾರ? ಮೈಸೂರಿನಲ್ಲಿ ಯಾರಿಗ ಹಾಕಿದ್ರಂತೆ ಓಟ ಅವರು JDS?
ಮೈತ್ರಿ ಮಾಡ್ಕೊಂಡು.
ಅಲ್ಲಿ ಯಾರಿಗೆ ಚೂರಿ ಹಾಕಿದ್ರು?
ಬಟ್ ಅವ್ರು ಓಪನ್ ಆಗಿ ಒಪ್ಕೋತಾ ಇದಾರೆ ಬಿಡಿ, ನಾವೇ ಸಪೋರ್ಟ್ ಮಾಡಿದ್ವಿ ಅಂತ ಒಪ್ಕೋತಾ ಇದ್ದಾರೆ.
ಯಾರು ಈಗ?
ನಾವು ಬಿಜೆಪಿ
ಮತ್ತೆ ಅವ್ರು ಚೂರಿ ಹಾಕಿದಕ್ಕೆ ಅಂದ್ರೆ ನಾವು ಸಪೋರ್ಟ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅಸ್ಯೂಮಿಂಗ್ ಫಾರ್ ಮಾಡಿದ್ರೆ ಅದು ಇಲ್ಲಿ ಒಪ್ಕೊಳ್ಳೋದು, ಅಲ್ಲಿ ಒಪ್ಕೊಳ್ಳಲ್ಲ ಅಂದ್ರೆ ಹೇಳಪ್ಪ ನೀವೇ.
ಅಲ್ಲಿ ಮಗ ಇದ್ದಲ್ಲ
ಮಗ ಇದ್ರೆ ಸಿ ಪ್ರಿನ್ಸಿಪಲ್ ಒಂದೇ ಅಲ್ವೇನೆಯ? ಎಲ್ಲ ಕಡೆ ಪ್ರಿನ್ಸಿಪಲ್ ಒಂದೇ ಅಲ್ಲ. ಮೈಸೂರು ಆಗ್ಬೋದು, ಮಂಡ್ಯ ಆಗ್ಬೋದು, ತುಮಕೂರು ಆಗ್ಬೋದು, ಹಾಸನ ಆಗ್ಬೋದು.
ಸರ್. ಬಿಜೆಪಿ ವಿಚಾರ ಬಿಟ್ಬಿಡಿ, ಜೆಡಿಎಸ್ 3 ಸೀಟಲ್ಲಿ ಎಷ್ಟು ಬರೋದು? ಬಿಜೆಪಿ 3 ಸೀಟ್, ಜೆಡಿಎಸ್.
ಮೂರು ಸೋಲ್ತವೆ. ಓಹೋ.